ಗೈಸ್, ಏನು ಗೊತ್ತಾ, ಕಾಯಿಪೇಟೆಯಲ್ಲಿ DJ ಬಂದಿದೆ ಅಂತ. ಅದು Don No 1 DJ, awesome. ಅದ್ರ ಸೌಂಡ್ ಎಫೆಕ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನೀವೆಲ್ಲರೂ ಕೇಳೇ ಇರ್ತೀರ, ಡಾನ್ DJ ಅಂದರೆ ಸಖತ್ ಫೇಮಸ್ಸು. ಸೊ ಇವಾಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಮ್ಮ ಕಾಯಿಪೇಟೆ ನಮ್ಮ ಮನೆ ಹತ್ರನೇ ಇದೆ, ಬಂದಿದೆ. ಸೊ ಸೌಂಡ್ ಕೇಳ್ತಾ ಇದೆ, ಕೇಳಿಸ್ತಾ ಇದೆ ಅನ್ಕೊತೀನಿ. ಸೊ ಹೋಗೋಣ ಬನ್ನಿ, ಹಾಗೆ ನೋಡೋಣ ಯಾವ ಥರ DJ ಇರುತ್ತೆ ಅಂತ. ಬೇಗ ಬೇಗ ಹೋಗೋಣ ಬನ್ನಿ.
ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಮಾಡ್ಕೊಡ್ರಿ ಅಷ್ಟೇ.
ಗೈಸ್ ನೋಡಿ ಗೈಸ್, ಸಬ್ಸ್ಕ್ರೈಬರ್ಸ್. ಹಾಂ, ಏ ಹಾಯ್ ಗೈಸ್, ಈಗ ತಾನೇ ಕಾಯಿಪೇಟೆ ಗಣಪತಿದು ವಿಡಿಯೋ ಮಾಡ್ಕೊಂಡು ಮನೆಗೆ ಬಂದೆ. ಅಲ್ಲಿ ಸಾಂಗ್ಸ್ ಎಲ್ಲ ಹಾಕಿರ್ತಾರೆ, ಸೊ ಕಾಪಿರೈಟ್ ಬರುತ್ತೆ ಅಂತ ಮನೆಗೆ ಬಂದು ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಗೈಸ್. ನೀವು ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಆರಾಮಾಗಿ 25K ಆಗುತ್ತೆ. ಸೊ ಇವಾಗ 24.5 ಏನೋ ಆಗಿದೆ. ಸೊ ಇನ್ನು 500 ಅಷ್ಟೇ ಜನ. ಸೊ ನೀವು ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಆರಾಮಾಗಿ 25K subscribers ಆಗುತ್ತೆ. ಮಾಡ್ತೀರಲ್ವಾ? ಓಕೆ, ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಮಾತ್ರ ಅದ್ಭುತವಾಗಿರುತ್ತೆ. ನೀವೆಲ್ಲರೂ ವೇಟ್ ಮಾಡ್ತಾರೋ ವಿಡಿಯೋನೇ ಅದು. ಯಾವ್ದು ಗೊತ್ತಾ? ಚಿತ್ರದುರ್ಗದು ಶೋಭಾಯಾತ್ರೆಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. Keep waiting. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Love you all, signing off, bye guys.